Hi friends, ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ PDCreation YouTube channel. Friends, Gruhalakshmi ಯೋಜನೆ 16ನೇ ಕಂತು, 17ನೇ ಕಂತು ಈ ತಿಂಗಳು ಕೊನೆಯಾದರೂ ಕೂಡ ಇನ್ನು ಸರ್ಕಾರದಿಂದ ಯಾರೊಬ್ಬರಿಗೂ ಕೂಡ ಬಿಡುಗಡೆ ಆಗಿಲ್ಲ. ಕಳೆದ 2 ತಿಂಗಳಿಂದ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತು, 17ನೇ ಕಂತು ಹಾಗೆ ಗೃಹಲಕ್ಷ್ಮಿ ಯೋಜನೆ ಯಾವುದೇ ಒಂದು ಅಮೌಂಟು ಬಿಡುಗಡೆ ಆಗ್ತಿಲ್ಲ, ಸ್ಟಾಪ್ ಆಗಿದೆ ಸರ್ಕಾರದ ಕಡೆಯಿಂದ. ಯಾಕೆ ಸರ್ಕಾರದಿಂದ ಈ ಥರ ಸ್ಟಾಪ್ ಆಗಿದೆ, ಏನಾಗಿದೆ ಸರ್ಕಾರಕ್ಕೆ ಅಂತ ಎಲ್ರಿಗೂ ಒಂದು ಡೌಟ್ ಇರುತ್ತೆ. ಮತ್ತು ಈ ತಿಂಗಳು ಕೂಡ ಮುಗಿಯೋದಕ್ಕೆ 4-5 ದಿನ ಬಾಕಿ ಇದೆ. ಇವಾಗಾದರೂ ಬಿಡುಗಡೆ ಮಾಡ್ತಾರಾ ಅಥವಾ ಬಿಡುಗಡೆ ಆಗಲ್ವಾ, ಯಾವಾಗ ಬಿಡುಗಡೆ ಆಗ್ಬೋದು, ಯಾರ್ಯಾರಿಗೆ ಬಿಡುಗಡೆ ಆಗುತ್ತೆ ಹಣ, ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂದೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತೀರಾ, ದಯವಿಟ್ಟು ಅಲ್ಲಿ ಬರ್ತಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಕೊನೆ ತನಕ ನೋಡಿ. ಮತ್ತು ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಫಸ್ಟು ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತು, 17ನೇ ಕಂತು ಇನ್ನೂ ಬಿಡುಗಡೆ ಆಗಿಲ್ಲ. ಮತ್ತು ಯಾಕೆ ಬಿಡುಗಡೆ ಆಗಿಲ್ಲ ಅನ್ನೋದಂತ ತಿಳ್ಕೊಳ್ಳೋದಾದರೆ ಫ್ರೆಂಡ್ಸ್, ಸರ್ಕಾರದಲ್ಲಿ ದುಡ್ಡಿಲ್ಲದ ಕಾರಣ ಹಣಗಳನ್ನ ಬಿಡುಗಡೆ ಮಾಡ್ತಿಲ್ಲ ಸರ್ಕಾರದವರು. ಮತ್ತು ಯಾವಾಗ ಬಿಡುಗಡೆ ಮಾಡ್ಬೋದು ಅನ್ನೋದಾದರೆ ಫ್ರೆಂಡ್ಸ್, ಇವಾಗ ನಾಳೆ ಶಿವರಾತ್ರಿ ಹಬ್ಬ ಇದೆ. ಆ ದಿನದಂದು ಎಲ್ರಿಗೂ ಕೂಡ ಗೃಹಲಕ್ಷ್ಮಿ ಯೋಜನೆ 16ನೇ ಕಂತು, 17ನೇ ಕಂತು 2000 ಪ್ಲಸ್ 2000 ಪೆಂಡಿಂಗ್ 2 ಕಂತುಗಳು ಎರಡು ಸೇರಿ ಒಟ್ಟಿಗೆ 4000 ಹಣನ ಜಮಾ ಮಾಡಿಕೊಡ್ತೀವಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಒಂದು ಬಿಗ್ ಅಪ್ಡೇಟ್ನ ಕೊಟ್ಟಿದ್ದಾರೆ. ಇದೆಲ್ಲರಿಗೂ ಸಿಹಿ ಸುದ್ದಿ, ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಯಾರಿಗೆಲ್ಲ 2 ಕಂತುಗಳು ಪೆಂಡಿಂಗ್ ಇದೆ ಅವರಿಗೆಲ್ಲ 4000 ಬರುತ್ತೆ. ಇನ್ನು ಕೆಲವರಿಗೆ 15ನೇ ಕಂತು ಬಂದಿರಲ್ಲ, ಅವರಿಗೆಲ್ಲ 15ನೇ ಕಂತು, 16ನೇ ಕಂತು, 17ನೇ ಕಂತು 3 ಕಂತು ಒಟ್ಟಿಗೆ ಸೇರಿ 6000 ರೂಪಾಯಿ ತಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ. ಯಾರ್ಯಾರಿಗೆ ಪೆಂಡಿಂಗ್ ಕಂತುಗಳು ಎಷ್ಟು ಉಳ್ಕೊಂಡಿದೆ ಅವೆಲ್ಲ ನಾಳೆ ಶಿವರಾತ್ರಿ ಹಬ್ಬದ ದಿನ ಜಮಾ ಆಗುತ್ತೆ. ಮತ್ತು ಇದೇ ಥರ ಬಿಗ್ ಅಪ್ಡೇಟ್ಸ್ಗಳಿಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ನಿಮ್ಮನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ಭೇಟಿ ಆಗ್ತೇನೆ. Thanks for watching friends.